ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆನಿ ಮಸ್ಕರನಸ್. ಇವತ್ತಿನ ರೆಸಿಪಿ ಏನಂದರೆ Horsegram ಹಾಗೂ ಬನಾನಾ ಸ್ಟೆಮ್ ಇದು ಒಂದು ಕರಿ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಹುರುಳಿಕಾಳು ಎಷ್ಟು ಒಳ್ಳೆಯದು ಅಂತ ಗೊತ್ತು. ಹಾಗೆಯೇ ಬನಾನಾ ಸ್ಟೆಮ್ ಕೂಡ ಅದರಲ್ಲಿ ಪಲ್ಯ ಮಾಡ್ಬೋದು, ಆದರೆ ಜ್ಯೂಸ್ ಮಾಡಿ ಕೂಡ ಕುಡಿತಾರೆ. ಸ್ಟೋನ್ ಆದಾಗ ಹೊಟ್ಟೆಯಲ್ಲಿ ಎಲ್ಲ ಅದರ ನೀರು ತುಂಬ ಹೆಲ್ದಿ ಅಂತ ಹೇಳ್ತಾರೆ. ಸೊ ಇವತ್ತು ಈ ರೆಸಿಪಿನ ನನ್ನ ಅಮ್ಮ ಹೇಳಿಕೊಟ್ಟಂಥ ರೆಸಿಪಿ ಇದು. ನಮ್ಮ ಕೊಂಕಣೀಸ್ ಅವರು ತುಂಬ ಜನ ಅದು ಹೀಗೆ ಮಾಡ್ತಾರೆ ಯೂಶ್ವಲಿ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಹುರುಳಿಕಾಳನ್ನು ನಾನು 2 ಸತಿ ವಾಶ್ ಮಾಡಿದೆ. ವಾಶ್ ಮಾಡಿ ಆದ ನಂತರ ಅದಕ್ಕೆ ಸ್ಮಾಲ್ ಸ್ಮಾಲ್ ಕಟ್ ಮಾಡಿ ಬನಾನಾ ಸ್ಟೆಮ್ ಇದೆಯಲ್ವ, ಅದನ್ನು ಚಿಕ್ಕ ಚಿಕ್ಕದು ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಅದು ಕುಕ್ಕರಲ್ಲಿ ಸ್ವಲ್ಪ ಉಪ್ಪು ಹಾಗೂ ಅರಿಶಿನ ಹಾಕಿ ನೀರು ಹಾಕಿ ಅದೊಂದು 4 ವಿಸಿಲಾದರೂ ತೆಗಿಬೇಕು. ಮೀನ್ ವೈಲ್ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಪ್ಯಾನಲ್ಲಿ ನಾನು ಕೆಂಪು ಮೆಣಸು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ 2 ಸ್ಪೂನ್ ಆಗೋಷ್ಟು, ಹಾಗೂ ಸಾಸಿವೆ, ಮೆಂತೆ, ಜೀರಿಗೆ ಹೀಗೆ ಎಲ್ಲನೂ ಹೀಗೇ ಶಾಲೋ ಫ್ರೈ ಮಾಡಿ ಅದಕ್ಕೆ ಅದು ಸ್ವಲ್ಪ ತೆಂಗಿನಕಾಯಿನ ಹಾಕಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ದೇನೆ. ರುಬ್ಬಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿದ್ದೇನೆ. ಸೊ ಅದೊಂದು ಸ್ವಲ್ಪ ಗಟ್ಟಿ ಪೇಸ್ಟ್ ಆಗಬೇಕು. ಇಲ್ಲಿ ಕುಕ್ಕರ್ ಕೂಡ 4 ವಿಸಿಲ್ ಆಗಿ ವಿಸಿಲ್ ಸ್ಟಾಪ್ ಆಗಿದೆ. ಅದಾದಮೇಲೆ ನಾನು ವಾಪಸ್ ಗ್ಯಾಸ್ನ ಆನ್ ಮಾಡಿ ಅದಕ್ಕೆ ರುಬ್ಬಿದಂಥ ಮಿಶ್ರಣ ಹಾಕಿ ಸ್ವಲ್ಪ ನೀರು, ಅಂದರೆ ಮಿಕ್ಸಿನ ತೊಳೆದು ಹಾಕೋದು. ಅದಾದಮೇಲೆ ಅದು ಒಂದು ಸ್ವಲ್ಪ ಕುದಿ ಬರಬೇಕು ಒಂದು ಸತಿ ಸೈಡ್. ನೆಕ್ಸ್ಟ್ ಇದಕ್ಕೆ ನಾವು ಒಗ್ಗರಣೆ ಹಾಕಿದರೆ ನಮ್ಮ ಕರಿ ರೆಡಿ ಆಗುತ್ತೆ. ಒಗ್ಗರಣೆಗೆ ಏನೂ ಇಲ್ಲ. ನಾನು ಒಗ್ಗರಣೆ ಪಾತ್ರೆಯಲ್ಲಿ ನಾನು ಎಣ್ಣೆ ಒಂದೆರಡು ಸ್ಪೂನ್ ಆಗೋಷ್ಟು ತೆಂಗಿನೆಣ್ಣೆ, ಅದಕ್ಕೆ 1 ಸ್ಪೂನ್ ಆಗೋಷ್ಟು ಸಾಸಿವೆ ಹಾಗೂ ನೆಕ್ಸ್ಟ್ ಒಂದು 6ರಿಂದ 7 ಜಜ್ಜಿದಂಥ ಬೆಳ್ಳುಳ್ಳಿ. ಅದಾದಮೇಲೆ ನಾನು ಕರಿ ಲೀವ್ಸ್, ಕರಿಬೇವನ್ನ ಹಾಕಿದ್ದೀನಿ. ಅದನ್ನು ನಾನು ತಡ್ಕ ಥರ ಕೊಟ್ಟು ಬಿಟ್ಟಿದ್ದೇನೆ. ಲಾಸ್ಟಿಗೆ ನಾನು ಉಪ್ಪು ಸ್ವಲ್ಪ ಟೇಸ್ಟ್ ಮಾಡಿದೆ, ಅಂದರೆ ಸ್ವಲ್ಪ ಕಮ್ಮಿ ಉಂಟಾ ಜಾಸ್ತಿ ಉಂಟಾ ಅಂತೇಳಿ ನೋಡಲಿಕ್ಕೆ. ಸೊ ಅದು ಆಬ್ವಿಯಸ್ಲಿ ಅದು ಕಮ್ಮಿ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿ ನಾನು ಅದನ್ನು ಸೆಟ್ ಮಾಡಿದ್ದೀನಿ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರಿಗೋಸ್ಕರ. ಸೊ ಹೇಗಾಗಿದೆ ಅಂತ ನನಗೆ ತಿಳಿಸಿ. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. Until then, take care, bye.